ಹಿಂದೂಗಳು ಕೂಡ ರಾಮ ಭಕ್ತರೇ, ರಾಮನ್ನ ಶಿವನ್ನ ಪೂಜೆ ಮಾಡ್ತಾರೆ. ನಾವು ಕೂಡ ರಾಮ ಭಕ್ತರೇ.
ನಿಮ್ದೊಂದು ವಿಡಿಯೋ ಕೂಡ ವೈರಲ್ ಆಗಿದೆ ಸರ್, ಫ್ಲೈಟಲ್ಲಿ ಕೂತ್ಕೊ ಬರೆಯೋದು.
ರಾಮಕೋಟಿಯನ್ನು ಈ ಸುಮಾರು ಇಪ್ಪತ್ತು ವರ್ಷದಿಂದ ಬರೀತಾ ಇದ್ದೀನಿ. ಅವರು ಪ್ರಚಾರ ಮಾಡಿ ಓಟ್ ತಗೊಳಕ್ಕೆ ಹೋಗ್ತಾರೆ. ನಾವು ಭಕ್ತಿಯಿಂದ ಕೆಲಸ ಮಾಡ್ತೀವಿ. ಲೋಕ ಕಲ್ಯಾಣಕ್ಕಾಗಿ ನಮ್ಮ ಕೆಲಸ ಇರ್ತದೆ. ಅವರು ಅವ್ರ ಕಲ್ಯಾಣಕ್ಕಾಗಿ ಆ ದೇವರನ್ನ ಈ ರೀತಿ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಭಾರತ ದೇಶ ಒಂದು ಒಳ್ಳೆಯ ಸುಸಂಸ್ಕೃತಿ ಇರೋಂಥದ್ದು, ದೇವರ ಬಗ್ಗೆ ಪ್ರೀತಿ ವಾತ್ಸಲ್ಯ ಇರೋದು, ಭಕ್ತಿ ಇರೋವಂಥದ್ದು. ಯಾರೂ ಕೂಡ ಕಾಂಗ್ರೆಸ್ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಹಿಂದೂಗಳು ರಾಮ ಭಕ್ತರೇ, ಶಿವಭಕ್ತರೇ, ಅದರಲ್ಲಿ ಎರಡನೇ ಮಾತಿಲ್ಲ. ಇದು ಕೇವಲ ರಾಜಕೀಯಕ್ಕಾಗಿ ಅವರು ದೇವರನ್ನು ಬಳಸ್ತಾ ಇರೋದು ಮನಸ್ಸಿಗೆ ಸರಿಯಾಗಿ ಕಾಣ್ತಾ ಇಲ್ಲ. ಇವತ್ತು ಶಂಕರಾಚಾರ್ಯ ಶಾರದಾ ಪೀಠದ ಅತಿ ಮಹತ್ತರವಾದಂಥ ಪೀಠದವರು ಕೂಡ ಇವತ್ತು ಅದರಲ್ಲಿ ಭಾಗವಹಿಸ್ತಾ ಇಲ್ಲ ಅಂದರೆ ಇದಕ್ಕೆ ಕಾರಣಗಳು ಕೂಡ ಅರ್ಥ ಆಗ್ತಾ ಇಲ್ಲ.
ಸರ್, ಈಗ ನೀವು ಇಪ್ಪತ್ತು ವರ್ಷದಿಂದ ರಾಮಕೋಟಿ ಬರೀತಿದ್ದೀರಿ, ಈಗ Ayodhya ಯಲ್ಲಿ ಮಂದಿರ ಉದ್ಘಾಟನೆ ಆಗ್ತಿದೆ. ನೀವು ಪಾರ್ಟಿ ಪಕ್ಷದ ನಿಲುವು ಏನೇ ಇರ್ಬೋದು, ಆದ್ರೆ ರಾಮ ಭಕ್ತರಾಗಿ ಆ ಕಾರ್ಯಕ್ರಮಕ್ಕೆ ಹೋಗ್ ಹೋಗ್ತೀರಾ?
ನಾನು ದಿನಾ ರಾಮ ಭಕ್ತನು, ದೇವರನ್ನು ಪೂಜೆ ಮಾಡೋನು ಮನೆಯಲ್ಲಿ ಅಲ್ಲಿವರೆಗೂ ಹೋಗೋ ಕೆಲಸ ಇಲ್ಲ. ದಿನ ಮಾಡೋರು ಅವರು ಪ್ರಚಾರಕ್ಕಾಗಿ ಅಷ್ಟೊಂದು ವೈಭವೀಕರಣ ಮಾಡ್ತಾ ಇದ್ದಾರೆ. ಹನುಮಂತನಿಗೆ ಎಲ್ಲಿ ಯಾವ ದೇವಸ್ಥಾನಕ್ಕೆ ಹೋಗ್ತೀವಿ? ರಾಮ ಭಕ್ತನು ಹನುಮಂತನಕ್ಕಿಂತ ಭಕ್ತನಿಲ್ಲ. ಆ ರೀತಿ ನಾವೆಲ್ಲ ರಾಮ ಭಕ್ತರು. ನಾವು ಇಡೀ ಭಾರತ ದೇಶದಲ್ಲಿರೋ ಎಲ್ಲ ಕಾಂಗ್ರೆಸ್ ಪಕ್ಷ ಎಲ್ಲ ಹಿಂದೂಗಳು ಕೂಡ ರಾಮ ಭಕ್ತರೇ. ಇದರ ಬಗ್ಗೆ ಬೇರೆ ವಿಶ್ಲೇಷಣೆ ಮಾಡೋದು ಬೇಡ. ರಾಜಕೀಯವಾಗಿ ಬೇರೆ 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 ಮಾತಾಡ್ತಾರೆ, ನಾನೇನು ಮಾತಾಡೋಕ್ಕೆ ಹೋಗೋದಿಲ್ಲ. ಅವ್ರು ರಾಜಕೀಯವಾಗಿ ಬಳಸ್ತಾ ಇರೋದು ಮನಸ್ಸಿಗೆ ನನಗೆ ತುಂಬ ನೋವಾಗಿದೆ.